ನನ್ನ ವಿಡಿಯೋ ನನಗೆ ಕೊಡಿ ಅಂತ ಹೇಳಿದ್ದಾರೆ ಪ್ರಜ್ವಲ್ ರೇವಣ್ಣ ಅವರು. ಕೋರ್ಟ್ನಲ್ಲಿ SIT seize ಮಾಡಿರುವಂತಹ ವಿಡಿಯೋಗಳಿಗೋಸ್ಕರ ಮನವಿಯನ್ನ ಸಲ್ಲಿಸಿದ್ದಾರೆ. ಅತ್ಯಾಚಾರ ಪ್ರಕರಣದಲ್ಲಿ ಸೀಸ್ ಮಾಡಿರುವಂತಹ ವಿಡಿಯೋಗಳು ತನಗೆ ಬೇಕು, ಹೈಕೋರ್ಟ್ಗೆ ವಿಡಿಯೋ ನೀಡುವಂತೆ ಪ್ರಜ್ವಲ್ ರೇವಣ್ಣ ಅವರು ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಪ್ರಜ್ವಲ್ ಅರ್ಜಿಗೆ ಆಕ್ಷೇಪವನ್ನ ವ್ಯಕ್ತಪಡಿಸಿದ್ದಾರೆ ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ಜಗದೀಶ್ ಅವರು. ಈಗಾಗಲೇ ಎಲ್ಲ ವಿಡಿಯೋ ಫೋಟೋ ನೀಡಲಾಗಿದೆ, ಪ್ರಕರಣ ವಿಳಂಬ ಮಾಡೋದಕ್ಕೆ ಈ ರೀತಿ ಅರ್ಜಿ ಹಾಕ್ತಾ ಇದ್ದಾರೆ. ಕೆಳಹಂತದ ಕೋರ್ಟ್ನಲ್ಲಿ ಸಿಡಿಆರ್ ಕೇಳಿ ಅರ್ಜಿ ಹಾಕಿದ್ದಾರೆ. ಇತರೆ ಮಹಿಳೆಯರ ಖಾಸಗಿತನವನ್ನ ಉಲ್ಲಂಘಿಸುವ ದಾಖಲೆಗಳು ನಿಮಗ್ಯಾಕೆ ಬೇಕು? ಎಲ್ಲವೂ ಅಶ್ಲೀಲವಾಗಿದೆ, ಅಶ್ಲೀಲತೆಗೆ ಒಂದು ಮಿತಿ ಇರಬೇಕು. ತೀವ್ರ ಬೇಸರವನ್ನ ವ್ಯಕ್ತಪಡಿಸಿರುವಂಥದ್ದು ಹೈಕೋರ್ಟ್ನ ಏಕಸದಸ್ಯ ಪೀಠ. ಪ್ರಕರಣ ದಾಖಲು ಮಾಡಿದವರ ವಿಡಿಯೋ ಮಾತ್ರ ನೀಡಲು ಆದೇಶವನ್ನ ಕೊಟ್ಟಿದೆ ಕೋರ್ಟ್. ಪ್ರಜ್ವಲ್ ರೇವಣ್ಣ ಅಂದ ಕೂಡಲೇ ಕಾನೂನು ಬದಲಾವಣೆ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಮಹಿಳೆಯರ ಖಾಸಗಿತನ ಗೌರವಿಸೋದು ಕರ್ತವ್ಯ ಅಂತ ಹೈಕೋರ್ಟ್ ಹೇಳಿದೆ.